ಮಾಡಿದ್ದು ಅವನನ್ನು ಹಾಕಿದ್ದು.
ನೋಡಿ, ಒಂದು ಕೇಸ್ ಅವನ ಮೇಲೆ ಆದಾಗ, ಪೊಲೀಸ್ ಇಲಾಖೆ ಇಂಥ ಕೊಲೆಗಳಾದಾಗ, 2-3 ಘಟನೆಗಳಾದಾಗ ಅವ್ರ ಮೇಲೆ ಹಾಕ್ತಾರೆ. ಈಗ ಆದರೆ ಇಲ್ಲಿರ್ತಕ್ಕಂಥದ್ದು ರೌಡಿ ಶೀಟರ್ ಅನ್ನತಕ್ಕಂಥ ಪ್ರಶ್ನೆ ಅಲ್ಲ. ಅವಾಗ ಕಳೆದ 2 ವರ್ಷಗಳಿಂದ ಯಾವುದೇ ಕೇಸುಗಳಿಲ್ಲ. ಆ ನಂತರ ಮಾಡಿರ್ತಕ್ಕಂಥ ಘಟನೆಗಳಲ್ಲಿ ಯಾವುದೇ ಇದರಲ್ಲಿ ಸಿಕ್ಕೊಳ್ಳಿಲ್ಲ. ಅಂಥದ್ದು ಯಾವುದಾದ್ರೂ ಇದ್ದರೆ ನ್ಯಾಯಾಲಯದಲ್ಲಿದೆ, ಆ ನ್ಯಾಯಾಲಯ ತೀರ್ಮಾನ ಮಾಡಬೇಕಿತ್ತು. ಅದನ್ನು ಗೃಹ ಸಚಿವರು ತೀರ್ಮಾನ ಮಾಡಲಿಕ್ಕೆ, ಗೃಹ ಸಚಿವರು ಯಾರು? ನ್ಯಾಯಾಲಯದ ಮುಂದಿದೆ ಆ ಕೇಸು, ನ್ಯಾಯಾಲಯದ ತೀರ್ಮಾನ ಮಾಡಲಿ. ಈಗ ಅವ ಹಿಂದೂ ಸಮಾಜದ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವ ಕಾರಣಕ್ಕೋಸ್ಕರ ಕೊಲೆ ಆಗಿದೆ. ಹಿಂದೂ ಸಮಾಜ ಇಂಥ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡ್ತಿದ್ದಾನೆ. ಇವತ್ತು ಕುಮ್ಡೇಲ್ ಮೇಲೆ, ಇವತ್ತು ಶರಣ್ ಪಂಪ್ವೆಲ್ ವಿಶ್ವ ಹಿಂದೂ ಪರಿಷತ್ ನಾಯಕ ಅನ್ನುವ ಕಾರಣಕ್ಕೋಸ್ಕರ ಅವನ ಮೇಲೆ ಹಾಕಿದ್ದಾರೆ. ಅವ ಹಿಂದೂ ಸಮಾಜದ ರಕ್ಷಣೆಗೋಸ್ಕರ ಕೆಲಸ ಮಾಡ್ತಕ್ಕಂಥವ್ರು. ಯಾವುದೇ ರೌಡಿ ಲಿಸ್ಟ್ನ ಒಳಗಡೆ ಇದ್ದಾರೆ ಅಥವಾ ಅವರು ಹಾಗೆ ಅನ್ನುವ ಕಾರಣಕ್ಕೋಸ್ಕರ ಅಲ್ಲ. ಹಿಂದೂ ಸಮಾಜದ ಸಂರಕ್ಷಣೆ ಮಾಡೋದಕ್ಕೆ, ಹಿಂದೂ ಸಮಾಜದ ಹೋರಾಟ ಮಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಹತ್ಯೆಗಳು ನಡೀತಾ ಇದ್ದಾವೆ. ಹಿಂದೂಗಳ ರಕ್ಷಣೆ ಯಾರ್ಯಾರು ಮಾಡ್ತಾರೋ ಅವರನ್ನು ಹತ್ಯೆ ಮಾಡೋದಕ್ಕೆ ಟಾರ್ಗೆಟ್ ಗ್ರೂಪ್ ಮಾಡ್ಕೊಂಡಿದ್ದಾರೆ. ಆ ಟಾರ್ಗೆಟ್ ಗ್ರೂಪ್ನ ಒಂದು ಅಂಶಗಳು ಪ್ರಾರಂಭ ಆಗಿದ್ದಾವೆ. ಸರ್ಕಾರ, ಗೃಹ ಸಚಿವರು ಜವಾಬ್ದಾರಿಯಿಂದ ಇದನ್ನು ನಿರ್ವಹಣೆ ಮಾಡಬೇಕು. ಯಾರ್ಯಾರ ಬಗ್ಗೆ ಗೂಬೆ ಕೂರಿಸುವಂಥ ಕೆಲಸ ಅವ್ರದ್ದಲ್ಲ. ಸರ್ಕಾರ ವಿಫಲ ಆಗಿದೆ, ಅದಕ್ಕೋಸ್ಕರ ಇವನ ಮೇಲೆ ಗೂಬೆ ಕೂರಿಸ್ತಾರೆ. ಸರ್ಕಾರ ಮೊದಲಿಗೆ ಅವರ ಕರ್ತವ್ಯವನ್ನು ಮಾಡಲಿ, ಗೃಹ ಸಚಿವರು ಅವರ ಕರ್ತವ್ಯವನ್ನು ಮಾಡಲಿ ಅವರು. ನೋಡಿ, ಈಗಾಗಲೇ ಅದರಲ್ಲಿ ಬಂದಿರತಕ್ಕಂಥದ್ದು ಫಾಜಿಲ್ನ ತಮ್ಮ ಫಂಡಿಂಗ್ ಮಾಡಿದ್ದಾನೆ, ಸರ್ಕಾರ ಕೊಟ್ಟ ಹಣವನ್ನೇ ಉಪಯೋಗ ಮಾಡಿದ್ದಾನೆ ಅಂತ ಇದು ಪೂರ್ಣ ತನಿಖೆ ಆಗಲಿ. ಎರಡನೇದು, ರೌಡಿ ಲಿಸ್ಟ್ ಅಂತ ಹಾಕಿದರೆ ಇವರು ಯಾರು ಗೃಹ ಸಚಿವರು ಹೇಳಿದರೆ, ಇವರು ಸರ್ಕಾರದಲ್ಲಿರುವ ಎಲ್ಲ ಮಂತ್ರಿಗಳು ಅದೇ ಅಂತ ಹೇಳಬೇಕಾದಿತ್ತು. ಎಲ್ಲರೂ ಜೈಲಿಗೆ ಹೋಗಿ ಬಂದವರೇ ಇರೋದು ಜಾಸ್ತಿ, ಎಲ್ಲರ ಮೇಲೂ ಕೇಸುಗಳಿದ್ದಾವೆ. ಸಿದ್ದರಾಮಣ್ಣಯಿಂದ ಹಿಡಿದು DKಶಿಯಿಂದ ಹಿಡಿದು ಎಲ್ಲರದ್ದು ಎಷ್ಟೆಷ್ಟು ಕೇಸಿದೆ ಹುಡುಕ್ಲಿ. ಇವರೆಲ್ಲರೂ ರೌಡಿಗಳ, ಅದಕ್ಕೆ ಉತ್ತರ ಕೊಡಲಿ ಅವರು.
ಸರಿ.
ನೋಡಿ, ರಾಜ್ಯ ಸರ್ಕಾರ ಯಾವುದನ್ನು ಮಾಡಿದರು ಈ ಸರ್ಕಾರದ ಯೋಚನೆ, ನಾನು ಹೇಳಿದೆ ಈ ಸರ್ಕಾರದ ಯೋಚನೆ ತಪ್ಪಿದೆ ಹೇಳ್ದಲ್ಲ. ಇವತ್ತು ಆವತ್ತಿಂದ ಇವತ್ತಿನವರೆಗೆ ನೋಡಿದರೆ ಹಿಂದೂ ಸಮಾಜ ಬೇಡ, ಭಾರತ್ ಮಾತೆಗೆ ವಿರೋಧ ಮಾಡಿದವ್ರದ್ದು ಬಂಧನ ಮಾಡ್ತಾಯಿಲ್ಲ, ಪಾಕಿಸ್ತಾನ ಜಿಂದಾಬಾದ್ ಹೇಳಿದವ್ರದ್ದು ಬಂಧನ ಮಾಡೋದಿಲ್ಲ, ಮುಖ್ಯಮಂತ್ರಿಗೆ ಅವಹೇಳನ ಮಾಡಿದರೂ ಬಂಧನ ಮಾಡೋದಿಲ್ಲ, ಗೃಹ ಸಚಿವರಿಗೆ ಧಮಕಿ ಹಾಕಿದರೂ ಬಂಧನ ಮಾಡೋದಿಲ್ಲ. ಆದರೆ ಹಿಂದೂ ಸಮಾಜ ಯಾವುದೋ ಒಂದು ಒಬ್ಬ ಹುಡುಗ ತಪ್ಪಿ ಬಡಿದ್ರೂ ಅವನನ್ನು ಬಂಧನ ಆಗ್ತದೆ. ಹೇಳಿದರೆ ಇದೆಲ್ಲವೂ ಇರತಕ್ಕಂಥದ್ದು ಹಿಂದೂಗಳ ವಿರೋಧ ನೀತಿ, ವಿರೋಧಿಸುವುದಕ್ಕೆ, ಹಿಂದೂಗಳನ್ನು ಬಂಧಿಸುವುದಕ್ಕೆ. ಹಾಗಾಗಿ ಇದರ ಮೇಲೂ ವಿಶ್ವಾಸಗಳು ಹೋಗಿದ್ದಾವೆ ನಮಗೆ. ಅವ್ರು ಮಾಡಲಿ, ಎಲ್ಲ ಸಮುದಾಯಗಳಿಗೆ ಸರಿಯಾಗಿರ್ತಕ್ಕಂಥ ನ್ಯಾಯ ಕೊಡಲಿ, ಮತ್ತೆ ಅವ್ರ ಮೇಲೆ ವಿಶ್ವಾಸ ಇಡ್ಬೋದು. ಹಾಗಾಗಿ ಈಗ ಮಾಡ್ತಕ್ಕಂಥ ಎಲ್ಲ ಫೋರ್ಸ್ಗಳೇನಿದ್ದಾವೆ ಅದು ಒಂದು ಸಮಾಜಕ್ಕೆ ಸೀಮಿತ ಆಗಿರ್ತದೆ.